ಸರ್ ನಮಸ್ತೆ ಸರ.
ನಮಸ್ತೆ ಸರ್.
ಸರ್, ತಮ್ಮ ಪರಿಚಯ ಮಾಡಿಕೊಡಿ ಸರ್.
ನಾವು ನಮ್ಮ ಹೆಸರು ಪ್ರವೀಣ್ ಅಂತ ಸರ್.
ಹಾಂ ಸರ್.
ಧಾರವಾಡ ಜಿಲ್ಲೆ, ಹುಬ್ಳಿ ತಾಲೂಕು.
ಹಾಂ ಸರ್.
ನಮ್ದು ಫಾರ್ಮ್ ಇರೋದು ಸರ್ ಇಲ್ಲೇ ಸಾಯಿನಗರ, ಉಣಕಲ್ ಸಾಯಿನಗರ ಜೈನ್ ಕಾಲೇಜ್ ಕಡೆ ಐತೆ ಸರ್.
ಸರ್, ಏನು ವಿದ್ಯಾಭ್ಯಾಸ ಮಾಡಿರ ನೀವು?
ಸರ್, ನಮ್ದು ಡಿಪ್ಲೊಮೊ ಆಗೈತೆ ಸರ್.
ಹ್ಞೂ.
ಡಿಪ್ಲೊಮೊ ಸಿವಿಲ್ ಆಗೈತೆ ರೀ. ನಾವೀಗ ಆಲ್ರೆಡಿ ಪ್ರೆಸೆಂಟ್ ವರ್ಕ್ನು ಮಾಡ್ತಿದ್ದೇವೆ ಸರ್. ಆ ವರ್ಕ್ ಜೋಡಿ ಇದೊಂದು ಉಪಕಸಬಾಗಿ ನಾವು ಇದು ಪೋಲ್ಟ್ರಿ ಫಾರ್ಮ್ ಮಾಡತ್ತೀವಿ ರೀ.
ಹ್ಞೂ.
ಹಾಂ ಸರ್.
ಸುಮಾರು ಎಷ್ಟು ವರ್ಷದಿಂದ ಮಾಡ್ತಾ ಇದ್ರಿ ಸರ್ ನೀವು?
ಇದು ಸುಮಾರು ನಾವು 4 ವರ್ಷ ಆಯ್ತು ಸರ್ ಈಗ ಮಾಡಾಕತ್ತೆ.
ಹಾಂ.
ನಾವು ಸ್ಟಾರ್ಟಿಂಗ್ ಫಸ್ಟಿಗೆ ನಾವು ಇದನ್ನು ಟ್ರಯಲ್ ಮಾಡ್ಬೇಕಾದ್ರೆ ಒಂದು 50 ಮರಿ ತೊಗೊಂಬಂದಿದ್ವಿ ಸರ್ ನಾವು.
ಹಾಂ ಹಾಂ ಹಾಂ.
ಆ 50 ಮರಿ ನೋಡಿಕೊಂಡು ಅದನ್ನು ಯಾವ ಥರ ಬೆಳೆಸ್ಬೇಕು, ಯಾವ ಟೈಪ್ ಅದರದ್ದು ವ್ಯಾಕ್ಸಿನೇಷನ್ ಮಾಡ್ಬೇಕು, ಅದಕ್ಕೆ ಬ್ರೂಡಿಂಗ್ ಹೆಂಗೆ ಮಾಡ್ಬೇಕು, ಅದನ್ನೆಲ್ಲ ತಿಳ್ಕೊಂಡಾದ್ಮೇಲೆ ನಾವು ಲಾರ್ಜ್ ಕ್ವಾಂಟಿಟಿ ಸ್ಟಾರ್ಟ್ ಮಾಡಿದ್ವಿ ಸರ್.
ಅಂದ್ರೆ ನೀವು ಹೇಳೋದು ಒಟ್ಟು ನಾವು ಅನುಭವ ತಗೋಬೇಕು, ಆಮೇಲೆ ದೊಡ್ಡ ಮಟ್ಟಕ್ಕೆ.
ಹೌದು ಸರ್, ಯಾರೇ ಆಗಲಿ ಸರ್, ಏನೋ ಒಂದು ಬಿಸ್ನೆಸ್ ಮಾಡೋದಾಗಲಿ ಯಾರು ಲಾರ್ಜ್ ಕ್ವಾಂಟಿಟಿ ಹೋಗ್ಬಾರ್ದು ಸರ್.
ಹಾಂ ಹಾಂ.
ನಾವೆಲ್ಲ ರೈತರಿಗೆ ಹೇಳೋದು ಒಂದೇ ಸರ್, ನೀವು ಫಸ್ಟ್ ಸ್ಟಾರ್ಟಿಂಗ್ ಏನಾರ ಮಾಡಾಕತ್ತಿದ್ದೀರಪ್ಪ ಅಂತಂದ್ರೆ ಈಗ ಐತಿ ನಿಮ್ದು ಇನ್ವೆಸ್ಟ್ಮೆಂಟ್ ಜಾಸ್ತಿ ಇರ್ತೈತಿ ಎಲ್ಲರ ಕಡೆನೂ, ಆದ್ರೆ ಒಮ್ಮೆ ನೀವು 1000 1500 ಹಾಕೋಬೇಡ್ರಿ ಯಾರು.
ಹ್ಞೂ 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 ಹ್ಞೂ
ಸ್ಟಾರ್ಟಪ್ ಮಾಡೋರು ಏನಿದ್ರೆ ಒಂದು 300ಲಿಂದ ಸ್ಟಾರ್ಟ್ ಮಾಡಿರಿ, ಅದ್ರ ಬಗ್ಗೆ ತಿಳ್ಕೊರಿ.
ಹ್ಞೂ
ಆಮೇಲೆ ಮತ್ತೆ ನೀವು ಮುಂದೆ 300ರಿಂದ 3000 ಹಾಕೊಂಡ್ರು ನಿಮ್ಗೇನು ಫರ್ಕ್ ಬೀಳಂಗಿಲ್ಲ.
ಹ್ಞೂ.
ಇದೇ ಒಂದು ನೀವು ಒಮ್ಮೆ ಹಾಕ್ಕೊಂಡು ಅದ್ರದ್ದೇನು ತಿಳಿಲಿಲ್ಲಪ್ಪ ಅಂತಂದ್ರೆ ಲಾಸ್ ಆತಂದ್ರೆ ಸುಮ್ಕ ಪ್ರಾಬ್ಲಮ್ ನಿಮ್ಗೆ.
ಸುಮಾರು ಫಸ್ಟ್ ಇದು ಯಾವ ನಾಟಿ ಸರ್ ಇದು?
ಸರ್, ಇದು ನಮ್ಮದು ಇದು ಪ್ಯೂರ್ ನಾಟಿ ಅಂತ ಸರ್.
ಹಾಂ
ನಾವು ಫಸ್ಟ್ DP cross ಮಾಡ್ತಿದ್ವಿ ಸರ್.
ಹಾಂ
DP ಕ್ರಾಸ್ನ ಯಾವ ಟೈಪ್ ಮಾಡ್ತಿದ್ವಿ ಅಂದ್ರೆ ಸರ್, ಡೇ ಓಲ್ಡ್ ತೊಗೊಂಬರ್ತಿದ್ವಿ ರೀ.
ಹಾಂ.
ಡೇ ಓಲ್ಡ್ ತೊಗೊಂಬಂದು ಇದ್ರೊಳಗೆ ಏನೈತಲ್ಲ 1000 ಮರಿ ಸಾಕ್ತಿದ್ವಿ ಸರ್ ನಾವು.
ಹ್ಞೂ
ಅದನ್ನು ದೊಡ್ಡದ ಬಿಗ್ ಬರ್ಡ್ಸ್ ಮಾಡಿ ಕಟಿಂಗ್ ಪರ್ಪಸ್ ಮಾಡ್ತಿದ್ವಿ ಸರ್.
ಹ್ಞೂ
ಈಗ ಸ್ವಲ್ಪ ಬರ್ಬರ್ತಾ ಏನಾಗೈತೆ ಸರ್, ನಮ್ಮ ರೈತರಿಗೆ ನಾವೇನು ಕೊಡ್ತೀವಲ್ಲ ಸರ್ ಸಪ್ಲೈಯರ್ಗೆ, ಆ ಸಪ್ಲೈಯರ್ಗಳು ನಿಮ್ದು ಮರಿ ಚಲೋ ಬರ್ತಾವೆ, ನಿಮ್ಮ ಫಿನ್ಸಿಂಗ್ ಚಲೋ ಬರ್ತಾವೆ, ನೀವು ಯಾಕೆ ನೀವು ರೈತರಿಗೆ ನಿಮ್ದು ಮರಿ ಕೊಡಬಾರ್ದು, ನೀವೇ ಕೊಡ್ರಿ, ನಿಮ್ಮ ಫಿನ್ಸಿಂಗ್ ಎಲ್ಲ ಚಲೋ ಬರ್ತಾವ ಅಂತಂದು.
ಹ್ಞೂ ಹ್ಞೂ.
ಇದಕ್ಕೆ ನಾವೇನು ಮಾಡಿದ್ವಿ ಸರ್, ಮಂತ್ ಓಲ್ಡ್ ಪ್ಯೂರ್ ನಾಟಿ ಸ್ಟಾರ್ಟ್ ಮಾಡಿದ್ವಿ ಸರ್.
ಪ್ಯೂರ್ ನಾಟಿ.
ಹಾಂ ಸರ್.
ಇದು ತತ್ತಿಗಾಗಿ ಸಾಕಿದ್ರೆ ಒಳ್ಳೇದ, ಮೊಟ್ಟೆಗಾಗಿ ಸಾಕಿದ್ರೆ ಒಳ್ಳೇದು?
ಸರ್, ಪ್ಯೂರ್ ನಾಟಿ ಹೆಂಗಂದ್ರೆ ನಿಮ್ಗೆ ತತ್ತಿಗಾದರೂ ಮಾಡಿದ್ರೆ ನಡೀತೈತ್ರಿ, ಮಾಂಸಕ್ಕಾದ್ರೂ ಮಾಡಿದ್ರೆ ನಡೀತೈತೆ ಸರ್.
ಹಾಂ.
ಇದು ಹೆಂಗೆ ಅಂದ್ರೆ 3 ತಿಂಗಳೇ ಬರ್ತೈತೆ ಸರ್. 3 ತಿಂಗಳಿಗೆ ನಿಮ್ಮ ಬಾಡಿ ವೇಟ್ 1.2ಲಿಂದ 1.3 ಮಟ ಬರ್ತೈತೆ ರೀ. ನೀವು ಇದನ್ನು 4 ತಿಂಗಳ ಮಟ ಇಲ್ಲ 5 ತಿಂಗಳ ಮಟ ಸಾಕಿದ್ರೆ ಮೊಟ್ಟೆ ಪರ್ಪಸ್ ಬರ್ತೈತೆ ಸರ್.
ಹ್ಞೂ
ಅದಾದಮೇಲೆ ಕಟ್ಟಿಂಗಿಗೂ ಮಾಡ್ಬೋದು ಸರ್ ನೀವು.
ಹ್ಞೂ
ಇದ್ರದ್ದು ಕಾಸ್ಟ್ ಆಫ್ ಪ್ರೊಡಕ್ಷನ್ ನಿಮ್ಗೆ ಭಾಳ ಅಂದ್ರೆ ನೀವು ಒನ್ ಡೇ ಮರಿಲಿಂತ್ರ ತೊಗೊಂಡ್ರೆ ನೀವು 140ಲಿಂದ 150 ರುಪೀಸ್ ಮಟ ಬೀಳ್ತೈತಿ.
ಹ್ಞೂ
ಈಗ ಪ್ರೆಸೆಂಟ್ ರೇಟ್ ಮಾರ್ಕೆಟ್ ಒಳಗೆ ಫೀಡ್ ಕಾಸ್ಟ್ ಒಂದು ಕೆಜಿಗೆ 35ರಿಂದ 40 ಮಟ ಐತೆ ಸರ್. ಅದನ್ನು ಮಾಡ್ಕೊಂಡ್ರೆ ಅಂದ್ರೆ ಚಲೋ ಐತೆ ಸರ್. ನೀವು ಒಂದು ಮರಿ ದೊಡ್ಡದಾಗಬೇಕಪ್ಪ ಅಂತಂದ್ರೆ 3 ಕೆಜಿ ಫೀಡ್ ತಿಂತೈತೆ ಸರ್.
ಹ್ಞೂ ಹ್ಞೂ ಹ್ಞೂ
ನಾವು ಆಲ್ರೆಡಿ ನಿಮ್ಗೆ ಏನು ಮಾಡಿರ್ತೀವಿ, ಒಂದು ತಿಂಗಳು ಮೇಯ್ಸಿರ್ತೀವಿ, 1 ಕೆಜಿ ಫೀಡ್ ಹೋಗೇ ಬಿಟ್ಟಿರ್ತೈತೆ ಅದ್ರೊಳಗೆ. ನೀವು ಇನ್ನೊಂದು ಭಾಳ ಅಂದ್ರೆ 2 ಕೆಜಿ ತಿಂತೈತೆ ಸರ್, ಅದು ಬಂದ್ಬಿಡ್ತೈತೆ ರೀ ನಿಮ್ಗೆ ಪ್ಯೂರ್ ನಾಟಿ. ಹಾಂ ಸರ್.
ಸರ್, ಇದು ಯಾವ ರೀತಿಯಾಗಿ ಕಾಳಜಿ ವಹಿಸ್ಬೇಕು ಸರ್ ಇದಕ್ಕೆ?
ಸರ್, ಇದು ಕಾಳಜಿ ವಹಿಸೋದಂದ್ರೆ ಸರ್, ಡೇ ಓಲ್ಡ್ ಫಸ್ಟಿಗೆ ಮರಿ ಬಂದ್ ಗುಟ್ಲೆ ಸರ್, ನಾವೇನು ಮಾಡ್ತೀವಿ ಅಂದ್ರೆ ಸೆಟಪ್ ಮಾಡ್ಕೊಂಡಿರ್ತೀವಿ ಸರ್.
ಹಾಂ
ಇದೇನು ಸೆಟಪ್ ಮಾಡ್ಕೊಂಡಿದ್ದೇವಲ್ಲ ಸರ್, ಈ ಟೈಪ್ ಸೆಟಪ್ ಮಾಡ್ಕೊಂಡಿರ್ತೀವಿ ಸರ್.
ಹಾಂ
ಕೆಳಗಡೆ ಎಲ್ಲ ಫಸ್ಟ್ ನೀಟಾಗಿ ವಾಷಿಂಗ್ ಜಟ್ ಮಷಿನ್ಲೇ ಕ್ಲೀನ್ ಮಾಡಿಕೊಂಡು, ಅದಾದಮೇಲೆ ಸುಣ್ಣ ಹೊಡೆದು, ಸುಣ್ಣ ಮತ್ತು ಬ್ಲೀಚಿಂಗ್ ಪೌಡ್ರ್ ಹೊಡಿತೀವಿ ರೀ. ಹೊಡೆದು ಒನ್ ಡೇ ಬಿಡ್ತೇವೆ ಸರ್ ಆರಕ್ಕೆ. ನೆಕ್ಸ್ಟ್ ಅದಾದಮೇಲೆ ಗೊಳಲೆ ಹಾಕ್ತೀವಿ. ಗೊಳಲೆ ಹಾಕಿ ಪೇಪರ್ ಹಾಕಿರ್ತೀವಿ ರೀ. ಎಲ್ಲ ಪೇಪರ್ ಹಾಕಿ ಇದ್ರ ಮೇಲೆಲ್ಲ 3 ದಿವಸದ ಮಟ ಏನೈತಲ್ರಿ, ಇದಕ್ಕೆ ಪೇಪರ್ ಫೀಡಿಂಗ್ ಮಾಡ್ತೀವಿ. ಅದಾದಮೇಲೆ ಹಿಂಗೆ ಡ್ರಿಂಕರ್ ಫೀಡರ್ ಇಡ್ತೀವಿ ನಾವು. ಬಂದ ದಿವಸ ನಾವು ಬೆಲ್ಲದ ನೀರು ಕೊಡ್ಬೇಕು ಸರ್. ಅವಕ್ಕೆ ಸ್ಟ್ರೆಸ್ ಆಗಿರ್ತೇವೆ ರೀ, ಅವಕ್ಕೆ ಐರನ್ ಕಂಟೆಂಟ್ ಕಮ್ಮಿ ಇರ್ತೈತಿ, ಅವಕ್ಕೆ ಸ್ವಲ್ಪ ಎನರ್ಜಿ ಬರಲಿ ಅಂತಂದು ನಾವು ಬೆಲ್ಲದ ನೀರು ಕೊಡ್ತೀವಿ ಅವಕ್ಕೆ.
ಹಾಂ ಹ್ಞೂ ಹ್ಞೂ ಸರ್, ಯಾವ ಯಾವ ಒಂದು ಮರಿಗೆ ಎಷ್ಟು ರೇಟ್ ಬೀಳ್ಬೋದು ಸರ್ ನಿಮ್ಮ ಕಡೆ?
ಸರ್, ಈಗಿನ ಪ್ರೆಸೆಂಟ್ ಮಾರ್ಕೆಟ್ ರೇಟ್ ನಿಮ್ಗೆ ಒಂದು ಪ್ಯೂರ್ ನಾಟಿ ತೊಗೋಬೇಕಂತಂದ್ರೆ 30 ರೂಪಾಯಿಲಿಂದ 36 ಮಟನೂ ಐತೆ ಸರ್ ಪ್ಯೂರ್ ನಾಟಿ.
ಹ್ಞೂ ಹ್ಞೂ
ಅದ್ರೊಳಗೆ ಕ್ವಾಲಿಟಿ ವೈಸು ಇರ್ತಾವೆ ಸರ್. ನಿಮ್ಗೆ 25 ರೂಪಾಯಿ ಮರಿನೂ ಸಿಗ್ತಾವು, 22 ರೂಪಾಯಿ ಮರಿನೂ ಸಿಗ್ತಾವು, ಆಮೇಲೆ 30ರಿಂದ 35 ರೂಪಾಯಿ ಮಟನೂ ಸಿಗ್ತಾವೆ ಸರ್.
ಹ್ಞೂ
ಕ್ವಾಲಿಟಿ ಬೇಸ್ ಹೋಗ್ತೈತೆ ಸರ್.
ಡಿಫ್ರೆಂಟ್ ಯಾಕೆ ಸರ್ ರೇಟ್? ಯಾವ್ದು ತೊಗೊಂಡ್ರೆ ಒಳ್ಳೇದು ನಿಮ್ಮ ಪ್ರಕಾರ?
ಡಿಫ್ರೆನ್ಸ್ ಅಂದ್ರೆ ಸರ್ ಹೆಂಗೈತೆ ಅಂದ್ರೆ ಮಾರ್ಕೆಟ್ ಒಳಗೆ ಎಲ್ಲ ಪ್ಯೂರ್ ನಾಟಿ ಆಗಕ್ಕೆ ಸಾಧ್ಯ ಇಲ್ಲ ಸರ್.
ಹಾಂ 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 ಹಾಂ
ಇರ್ತಾವೆ ಸರ್, ಕ್ವಾಲಿಟಿ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಇರ್ತಾವೆ ಸರ್.
ಹ್ಞೂ
ನಾವು ಏನು ತರಿಸ್ತೇವಲ್ಲ ಸರ್, A1 quality ತರಿಸ್ತೇವೆ sir, first grade ತರಿಸ್ತೇವೆ sir. ಹಿಂಗಾಗಿ ನಮ್ದು ಚಿಕ್ಸ್ ರೇಟ್ ಏನೈತಲ್ಲ ಜಾಸ್ತಿನೇ ಇರ್ತೈತೆ ಸರ್.
ಸರಿ, ಸುಮಾರು ಎಷ್ಟು ಮರಿಗಳು ಸ್ಟಾಕ್ ಇದಾವೆ ಸರ್ ನಿಮ್ಮ ಹತ್ರ?
ಸರ್, ಈಗ ಪ್ರೆಸೆಂಟ್ 3500 ಅದಾವೆ ಸರ್ ನಮ್ಮ ಕಡೆ.
ಹಾಂ
ಆಲ್ರೆಡಿ ಎಲ್ಲ ಬುಕ್ಡ್ ಅದಾವೆ ಸರ್, ಬುಕ್ಕಿಂಗ್ ಅದಾವೆ ಸರ್.
ಹಾಂ
ಕಸ್ಟಮರ್ ಎಲ್ಲ ಬುಕ್ಕಿಂಗ್ ಮಾಡ್ಕೊಂಡ್ರಿ, ಅಡ್ವಾನ್ಸ್ ಪೇಮೆಂಟ್ ಹಾಕೊಂಡು ಬುಕ್ಕಿಂಗ್ ಮಾಡ್ಕೊಂಡಿದ್ದಾರೆ ಸರ್.
ಈಗ ಮುಂದೆ ನಮ್ಮ ವಿಡಿಯೋ ನೋಡಿ ಅವರು ಏನಾದರೂ ಬೇಕಂತ ಅನ್ಸಿದ್ರೆ ಅವಾಗ ಏನು ಮಾಡ್ತಾರೆ ಏನೆಲ್ಲ?
ಸರ್, ನಿಮ್ಗೆ ಮರಿ ನಮ್ಮ ಕಡೆ ಸ್ಟಾಕ್ ಇರಂಗಿಲ್ಲ ಸರ್.
ಹಾಂ
ಯಾಕಂದ್ರೆ ನಮ್ದು ಕ್ವಾಲಿಟಿನ ಹಂಗೈತೆ ಸರ್. ಎಲ್ಲರೂ ನಿಮ್ಗೆ 20 ದಿವಸ, 21 ದಿವಸ, 22 ದಿವ್ಸದ ಮರಿ ಕೊಡ್ತಾರೆ ಸರ್.
ಹ್ಞೂ
ನಾವು ಹಂಗಲ್ಲ ಸರ್, ನಮ್ದು ಸ್ಟೆಪ್ ವೈಸ್ ಸ್ಟೆಪ್ ವೈಸ್ ಐತೆ ಸರ್.
ಹ್ಞೂ ಹ್ಞೂ ಹ್ಞೂ
ಇವತ್ತು ನೀವು ಬುಕ್ಕಿಂಗ್ ನಾವು ಕೇಳ್ತೇವೆ ಸರ್, ನಮ್ಗೆ ಕಾಲ್ ಮಾಡಿದ್ರಪ್ಪ ಅವ್ರು, ನೀವು ಬುಕ್ಕಿಂಗ್ ಮಾಡ್ಕೋಬೇಕೈತಪ್ಪ ಅಂತಂದ್ರೆ ಎಷ್ಟು ಬೇಕು ಸರ್ ಅಂತ ಕೇಳ್ತೇವೆ ರೀ. ಫಸ್ಟ್ ಟೈಮ್ ಮಾಡಾಕತ್ತೀರ ಅಂತ ಕೇಳ್ತೇವೆ ರೀ.
ಹ್ಞೂ
ಕೇಳ್ಕೊಂಡು ನೀವು ಯಾವ ಟೈಪ್ ಮಾಡ್ಬೇಕಂತ ಹೇಳ್ತೇವೆ ಸರ್. ಒಮ್ಮೆ ನೀವು ಮಾಡಕ್ಕೆ ಹೋಗ್ಬೇಡ್ರಿ, ನಿಮ್ಮ ಕಡೆ ಅಮೌಂಟ್ ಇರ್ಬೋದ, ಆದ್ರೆ ಫಸ್ಟ್ ಏನು ಮಾಡೋದಿಲ್ಲ 300, 400, 500 ಈ ಟೈಪ್ ಮಾಡಿರಿ. ನೀವು ಜಾಸ್ತಿ ಮಾಡಿ ಜಾಸ್ತಿ ಇದನ್ನ ಲಾಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನೀವು ತಿಳ್ಕೊರಿ, ಅದ್ರ ಬಗ್ಗೆ ಮಾರ್ಕೆಟಿಂಗ್ ತಿಳ್ಕೊರಿ, ಅದಾದಮೇಲೆ ನೀವು ಮುಂದೆ ಹಾಕೋರಿ ಅಂತ ಹೇಳ್ತೇವೆ ಸರ್ ರೈತರಿಗೆ. ಈಗ ನಾವು ಫಸ್ಟ್ಗೆ ಅಡ್ವಾನ್ಸ್ ಬುಕ್ಕಿಂಗ್ ಮಾಡ್ಕೋತೇವೆ ಸರ್.
ಹ್ಞೂ
ನೀವು ಮರಿ ಬರೋಕಿನ್ನ ಬಿಫೋರ್ ಕೇಳ್ತೇವೆ ಸರ್ ಫೋನ್ ಹಚ್ಚಿ ಅವ್ರಿಗೆ, ಏನು ಸರ್ ಮತ್ತೆ ಮರಿ ಬೇಕಂದ್ರಿ ನಿಮ್ಗೆ ಏನಾರ ರಿಕ್ವೈರ್ಮೆಂಟ್ ಐತೆ ಸರ್ ಅಂತಂದು. ಅವ್ರು ಹಾಂ ಆಯ್ತಪ್ಪ ನೀವು ಕೊಡ್ರಿ ಅಂತಂದ್ರೆ ಅವ್ರು ಪೇಮೆಂಟ್ ಹಾಕಿಸ್ಕೊಂಡು ಆ ಲೆಕ್ಕಕ್ಕೆ ಮರಿ ತರಿಸಿರ್ತೇವೆ ಸರ್. ಅದಕ್ಕಿಂತ ಜಾಸ್ತಿ ಒಂದು 500 ಮರಿ ಜಾಸ್ತಿ ತರಿಸ್ತೇವೆ ಸರ್ ಅಷ್ಟೇ ಸರ್. ಇಲ್ಲೆಲ್ಲ ಲೋಕಲ್ ಯಾರು ಬಂದ್ರೆ ಅವ್ರಿಗೆ ಕೊಡಾಕಂತಂದು.
ಹ್ಞೂ ಸರ್, ಅದು ಮತ್ತೆ ಡೆಲಿವರಿ ಫೆಸಿಲಿಟಿ ಹೆಂಗೈತೆ ಸರ್?
ಹಾಂ ಸರ್. ಡಿಲಿವರಿ ಫೆಸಿಲಿಟಿ ಸರ್ ನಮ್ಮ ಕಡೆ ತೊಗೊಂಡ್ರೆ ಸರ್ ಮಿನಿಮಮ್ ಒಂದು 500 ತೊಗೋಬೇಕು ಸರ್ ಮರಿ.
ಹಾಂ
ಯಾಕಂದ್ರೆ ಸರ್ ಟ್ರಾನ್ಸ್ಪೋರ್ಟ್ ಭಾಳ ಆಗ್ತೈತೆ ಸರ್ ಈಗಿನ ಪ್ರೆಸೆಂಟ್ ಇದಕ್ಕೆ. ಹೊಳ್ಳಿ ನಮ್ದು ಕಾಸ್ಟ್ ಆಫ್ ಪ್ರೊಡಕ್ಷನು ಜಾಸ್ತಿ ಆಗ್ತೈತೆ ಸರ್. ಯಾಕಂದ್ರೆ ಸರ್ ನಮ್ಮ ಮಾರ್ಕೆಟ್ನಾಗ ಎಲ್ಲರೂ ಮರಿ ಕೊಡ್ತಾರೆ ಸರ್. ಮರಿ ಕೊಡೋರು ಭಾಳ ಟ್ರೇಡರ್ಸ್ಗಳು ಭಾಳ ಮಂದಿ ಆಗ್ಯಾರ ಸರ್. ಆ ಟ್ರೇಡರ್ಸ್ ಒಳಗೆ ನಾವು ಸ್ಮಾಲ್ ಟ್ರೇಡರ್ ಅದೇವು ಸರ್ ಈಗ ಪ್ರೆಸೆಂಟ್. ನಾವು ಮರಿ ಕ್ವಾಲಿಟಿ ಕೊಟ್ರೆ ನಾವು ಮುಂದೆ ಹೋಗೋಕ್ಕೆ ಸಾಧ್ಯ ಐತೆ ಸರ್. ಎಲ್ಲರೂ ಮರಿ ಕೊಡ್ತಾರಲ್ಲ ಸರ್, ಸಣ್ಣ ಸಣ್ಣ ಇರ್ತಾವೆ ರೀ. ನಮ್ಮ ಒಂದು ತಿಂಗಳ ಮರಿ ದೊಡ್ಡ ಇರ್ತಾವೆ ಸರ್. ನಾವು ಕಸ್ಟಮರ್ ರಿವ್ಯೂ ಕೇಳ್ಕೊಂಡೇವೆ ಸರ್. ಚಲೋ ಐತೆ ಸರ್, ಮಾಡ್ಬೋದು.
ಹ್ಞೂ ಸರ್, ಇದು ರೋಗ ನಿಯಂತ್ರಣ ಹೆಂಗೆ ಮಾಡೋದು?
ಸರ್, ರೋಗ ನಿಯಂತ್ರಣ ಏನಂದ್ರೆ ಸರ್, ಇದ್ರ ಮೇನ್ ಅಬ್ಸರ್ವೇಷನ್ ಜಾಸ್ತಿ ಸರ್. ಮರಿ ಒಳಗೆ ನಿಮ್ಗೆ ಏನ್ರ ಹಂಗೆ ಸಿಂಪ್ಟಮ್ಸ್ ಕಾಣಕತ್ತಪ್ಪ, ಯಾವ ಟೈಪ್ ಕಾಣತ್ತು, ಏನು ನೋಡ್ಬೇಕು ಮರಿ ಒಳಗೆ, ಹೆಂಗೆ ಎದಕ್ಕೆ ಕುಂದ್ರಾಕತ್ತಾವ ಏನೇ ಮರಿ, ಓಡಾಡಕತ್ತಾವ ಇಲ್ಲೋ, ಹೊಳ್ಳಿ ಅವು ಮೋಷನ್ ಚೆಕ್ ಮಾಡ್ಬೇಕು ಸರ್. ಅವು ಯಾವ ಟೈಪ್ ಮೋಷನ್ ಮಾಡಾಕತ್ತಾವ, ಬ್ಲಡ್ ಏನಾರ ಮಾಡಾಕತ್ತಾವನ, ಬ್ಲಡ್ ಮಾಡಾಕತ್ರ ಹಂಗೆ ಸಿಂಪ್ಟಮ್ಸ್ ಕಾಕ್ಸಿ ಸಿಂಪ್ಟಮ್ಸ್ ಬರ್ತಿರ್ತೈತಿ. ಹೊಳ್ಳಿ ಅವು ಏನಾರ ನೈಟ್ ಹೊತ್ತು ಸರ್, ನೈಟ್ ಹೊತ್ತು ಶಾಂತ ಇರ್ತೈತಲ್ರಿ, ಅವಾಗ ಸ್ವಲ್ಪ ಅವು ಕೋಳಿ ಕಡೆ ಹೋಗಿ ಕುಂತರ ಸರ್, ಕ್ರೊಕ್ ಕ್ರೊಕ್ ಅಂತ ಹಿಂಗೆ ಅವಾಜ್ ಬರ್ತೈತೆ ಸರ್.
ಹ್ಮ್
ಅಂದ್ರೆ ಶೀತ ನೆಗಡಿ ಆಗೈತೆನ. ಶೀತ ನೆಗಡಿ ಆದಾಗ ಏನು ಮೆಡಿಸನ್ ಕೊಡ್ಬೇಕು, ಯಾವ ಟೈಪ್ ಅವಕ್ಕೆ ಕಾಳಜಿ ಮಾಡ್ಬೇಕು, ಮರಿಗೆ ಏನು ಮಾಡ್ಬೇಕು ಎಲ್ಲ ಸರ್ ಕಾಲ್ನಾಗ ಹೇಳ್ತೇನೆ ಸರ್ ಅವ್ರಿಗೆ, ಇವ್ರಿಗೆ ಕಸ್ಟಮರ್ಗೆ ಸರ್.
ಹ್ಮ್ ಹ್ಮ್
ನಾವು ಎಲ್ಲ ಟೈಪು ಪ್ರಿಕಾಷನ್ ತೊಗೋದೇವೆ ಸರ್. ಇನ್ನೊಂದು ಸರ್, ನಾವು ಮರಿ ಕೊಟ್ಟು ಕೈ ಬಿಡಂಗಿಲ್ಲ ಸರ್ ಯಾರಿಗೂ.
ಹ್ಮ್ ಹ್ಮ್
ಮೊನ್ನೆ ಸರ್ ಮರಿ ಕೊಟ್ಟು ಬಂದೇವ್ರಿ, ಫೋನ್ ಹಚ್ಚಿ ಹಚ್ಚಿ ಕೇಳ್ತೇವೆ ಸರ್ ನಾವು ಎಲ್ಲರಿಗೂ, ಏನು ಸರ್ ಹೆಂಗೆ ಅದಾವ್ರಿ ಮರಿ, ನಮ್ಮ ಚಲೋ ಆಗೈತಿಲ್ಲ, ಏನ್ರ ಪ್ರಾಬ್ಲಮ್ ಆಗೈತೆ ನಿಮ್ಗೆ, ಏನು ಹಾಕಾತೀರಿ, ಫೀಡ್ ಏನು ಮಾಡಾತ್ತೀರಿ, ಅವಕ್ಕೆ ಯಾವ ಟೈಪ್ ನೀವು ಕಾಳಜಿ ಮಾಡಾತ್ತೀರಿ, ಏನಾರ ನಿಮ್ಗೆ ನಮ್ಮ ಕಡೆಯಿಂದ ಏನಾರ ಪ್ರಾಬ್ಲಮ್ ಆಗೈತೆ ನಮ್ಮ ಮರಿ ಕೊಟ್ಟಿದ್ದೆ, ಹಿಂಗೆಲ್ಲ ಕೇಳ್ತೇವೆ ಸರ್.
ಹ್ಮ್ ಹ್ಮ್ ಹ್ಮ್
ನಮ್ದು ರೆಸ್ಪಾನ್ಸು ಚಲೋ ಐತೆ ಸರ್.
ಹ್ಮ್. ಸರ್, ನೀವು ಈಗ ಡಿಪ್ಲೊಮೊ ಕೋರ್ಸ್ ಮಾಡಿದ್ರ ಅಂತ ಹೇಳಿದ್ರ, ಯಾವ ರೀತಿ ಟೈಮ್ ಕೊಡ್ತೀರ?
ಹಾಂ ಸರ್.
ಅಂದ್ರೆ ನಾನು ಒಂದ್ ವೇಳೆ ಕೋಳಿ ಸಾಗಾಣಿಕೆ ಮಾಡ್ಬೇಕಂದ್ರ ದಿನಪೂರ್ತಿ ಅಲ್ಲೇ ಇರ್ಬೇಕಾ, ಏನೋ ಪಾರ್ಟ್ ಟೈಮ್ ಜಾಬ್ನೋ, ಮತ್ತೆ ಬೇರೆ ಬೇರೆ ಕೆಲಸ ಇರ್ತಾವ, ಅದು ಯಾವ ರೀತಿ?
ಸರ್ ಈಗ ನೋಡ್ರಿ ಸರ್, ಈಗ ಒಬ್ಬ ಇಂಜಿನಿಯರ್ ಅಂದ್ರೆ ಸರ್ ಒಂದು ಸುಮ್ಮನೆ ಇದು ಇರಂಗಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಇಂಜಿನಿಯರಿಂಗ್ ಟೆನ್ಷನ್ ಕೆಲಸನ ಸರ್ ಅದು. ನಾವು ಮೈ ದುಡಿಲಿಕ್ಕಂದ್ರೆ ನಮ್ಮ ತಲೆ ದುಡಿತಿರ್ತೈತೆ ಸರ್ ಕಾಯಮಲ್ಲಿ.
ಹ್ಮ್
ನಾವು ಅಲ್ಲಿ ಸೈಟ್ ಒಳಗೆ ಇರಬೇಕಾ ಸರ್, ಇಲ್ಲಿಕಂದ್ರೆ ಅವ್ರು ಏನು ಮಾಡ್ತಾರೆ ರೀ, ಲೇಬರ್ ಅವ್ರ ಲೆಕ್ಕಕ್ಕೆ ಕೆಲಸ ಮಾಡ್ಕೊಂಡು ಹೋಗ್ತಾರೆ ರೀ. ಅಲ್ಲಿ ನೋಡಬೇಕು ಮತ್ತು ಈ ಕಡೆ ನೋಡ್ಬೇಕಂದ್ರೆ ಭಾಳ ವಜಾಕೈತೆ ಸರ್. ನಾವು ಮೇನ್ ಏನು ಅಂದ್ರೆ ಸರ್, ಬೆಳಗ್ಗೆ ಒನ್ ಟೈಮ್, ಬೆಳಗ್ಗೆ 8 ಗಂಟೆಯಿಂದ 9 ಗಂಟೆ ಮಟ್ಟ ಒಂದು ಶೆಡ್ಯೂಲ್ ಹಾಕೊಂಡಿದ್ದೇವೆ ಸರ್ ನಾವು.
ಹ್ಮ್
ಆ ಒಂದು ತಾಸು ಒಳಗೆ ಕೆಲಸ ಮುಗಿದೈತೆ ಸರ್. ಇದ್ರ ಜಾಸ್ತಿ ಏನು ನಿಂದಿರ್ಬೇಕಂತ ಏನಿಲ್ಲ ಸರ್.
ಹ್ಮ್
ಇವ್ರ ಮುಂದೆ ಬೆಳಗ್ಗೆ ಮಾರ್ನಿಂಗ್ ಬರೋದು, ಡ್ರಿಂಕರ್ ಎಲ್ಲ ಸ್ವಚ್ಛಾಗಿ ನೀಟಾಗಿ ತೊಳ್ಕೊಳ್ಳೋದು, ಫೀಡ್ ಹಾಕೋದು, ರ್ಯಾಕಿಂಗ್ ಮಾಡ್ಬೇಕು sir. Main important racking sir. Racking ಮಾಡಲಿಲ್ಲ ಅಂದ್ರೆ ಅಮೋನಿಯಾ ಗ್ಯಾಸ್ ಉತ್ಪತ್ತಿ ಆತಂದ್ರೆ ಸರ್, ರ್ಯಾಕಿಂಗ್ಕಿನ ಇದು ಗೊಳಲಿ ಏನಾರ ಹಸಿ ಇತ್ತಂದ್ರೆ ಸರ್, ರ್ಯಾಕಿಂಗ್ ಮಾಡಿ ಒಣಗಿಸ್ಬೇಕು ಸರ್.
ಹ್ಮ್ ಹ್ಮ್ ಹ್ಮ್
ಒಣಗಿಸ್ಲಿಲ್ಲಪ್ಪ ಅಂತಂದ್ರೆ ಅಮೋನಿಯಾ ಗ್ಯಾಸ್ ಪ್ರೊಡ್ಯೂಸ್ ಆಗಿ ಮರಿಗೆ ಏನೈತಲ್ಲ ಸರ್, ಇದು CRD ಬರೋ ಚಾನ್ಸಸ್ ಇರ್ತೈತೆ ಸರ್.
ಹ್ಮ್. ಹಾಂ, ಅಂದ್ರೆ sir.
CRD next cocci. CRD ಅಂದ್ರೆ ಸರ್ ನೆಗಡಿ ಕೆಮ್ಮು ಅದು ಸರ್.
ಹಾಂ ಹಾಂ.
ಕಾಕ್ಸಿ ಡಿಸೀಸ್ ಅಂದ್ರೆ ಹೆಂಗೆ ಬರ್ತೈತೆ ಅಂದ್ರೆ ಸರ್, ನಿಮ್ಗೆ ಗೊತ್ತಾಗಂಗಿಲ್ಲ ಸರ್ ಕಾಕ್ಸಿ ಬಂದಿದ್ದೆ.
ಹ್ಮ್
ಅದು ಮೋಷನ್ ಮೇಲೆ ಕಂಡಿಡ್ಬೇಕು ಸರ್. ವೈಟ್ ವೈಟ್ ಇದು ಮಾಡ್ತೈತೆ ಸರ್, ಅದು ವೈಟ್ ಮೋಷನ್ ಮಾಡ್ತೈತೆ ರೀ. ಆಮೇಲೆ ರೆಡ್ ಮೋಷನ್ ಮಾಡೈತೆ ಸರ್. ಪ್ರೆಸೆಂಟ್ ಕಾಕ್ಸಿ ಸ್ಟಾರ್ಟ್ ಆಗತ್ತಿತ್ತು ಅಂದ್ರೆ ವೈಟ್ ಆಮೇಲೆ ನೀರು ಬರ್ತೈತೆ ಸರ್ ಮೋಷನ್. ಅದಾದ್ಮೇಲೆ ಅದೇನಾರ ಜಾಸ್ತಿ ಆಗತ್ತಪ್ಪ ಅಂದ್ರೆ ಬ್ಲಡ್ ಬೀಳ್ತೈತೆ ಸರ್. ಅದ್ರ ಮೇಲೆ ತಿಳ್ಕೊಬೇಕು ಸರ್. ರಕ್ತ ಬರಾಕತ್ತಂದ್ರೆ ಸ್ವಲ್ಪ ಪ್ರಿಕಾಷನ್ ತೊಗೋಬೇಕು ಸರ್ ಅವ್ರು. ಹಾಂ ಸರ್.
ಸರ್, ಅಂದಾಜಾಗಿ ಈ ಕೋಳಿ ಸಾಗಾಣಿಕೆ ಮಾಡಿ ಎಷ್ಟು ಲಾಭ ಗಳಿಸ್ಬೋದು
ಸರ್ ಜಾಸ್ತಿ ಏನೋ ಆದಾಯ ಇಲ್ಲ ಸರ್. ಕೋಳಿ ಸಾಕಾಣಿಕೆ ಒಳಗೆ ಒಂದು ಉಪಕಸಬನ್ನಾಗಿ ಮಾಡ್ಕೋರಿ ಸರ್ ಎಲ್ಲರೂ. ಇದನ್ನ ಮೇನ್ ಬಿಸ್ನೆಸ್ ಅಂತ ಮಾಡ್ಕೋಬೇಡ್ರಿ ಸರ್ ಯಾರು ರೈತರು. ಒಂದು ಸರ್ ನಿಮ್ಗೆ ಒಂದು ಕೋಳಿ ಸರ್ ಈಗ ರೆಡಿ ಆಗ್ಬೇಕಪ್ಪ ಅಂತಂದ್ರೆ ನೀವು ಭಾಳ ಅಂದ್ರೆ 150ರಿಂದ 160ರ ಮಟ ಬರತ್ತೆ ಸರ್ ಕೋಳಿ ದೊಡ್ಡದಾಗ್ಬೇಕಂದ್ರೆ ಸರ್. ನೀವು ಅದನ್ನು ಮಾರ್ಕೆಟ್ ಒಳಗೆ 300, 350, ಹುಂಜ ಇದ್ರೆ 500, ಹೋಲ್ಸೇಲಾಗಿ ತೊಗೊಳ್ಳೋರು ಇದ್ರೆ ಸರ್ 400 ರೂಪಾಯಿದಂಗೆ ಕೊಟ್ಟರು ನಡೆಯೈತ್ರಿ. ಇಲ್ಲಪ್ಪ ನಾನು ವೇಟ್ ಲೆಕ್ಕ ಕೆಜಿ ಲೆಕ್ಕ ತೊಗೋತೀನಂದ್ರೆ ಪ್ಯೂರ್ ನಾಟಿಗೆ ಸರ್ ಈಗ 250ಲಿಂತ್ರ 260ರ ಮಟನೂ ಐತೆ ಸರ್. ಅವು ಈಗ ಪ್ರೆಸೆಂಟ್ ರೇಟ್ 230ಲಿಂತ್ರ 250 ರೂಪಾಯಿ ಐತೆ ಸರ್. ಅದನ್ನ ಕೆಜಿ ಲೆಕ್ಕನೂ ಕೊಡ್ಬೋದು ಸರ್, ನಿಮ್ಗೆ ವರ್ಕೌಟ್ ಆಗ್ತೈತೆ ಸರ್. ಬಲ್ಕ್ ಕ್ವಾಂಟಿಟಿ ಎಬ್ಬಿಸ್ತಾರೆ ಸರ್. ಹಿಂಗೆ ಪೀಸ್ ಲೆಕ್ಕ ಮಾರಿದ್ರೆ ಅಂದ್ರೆ ನೀವು ಹುಂಜ ಹ್ಯಾಟಿ ಏನೈತಲ್ಲ ಸರ್ 300 ರೂಪಾಯಿ, ಹುಂಜ ಏನೈತಲ್ಲ ಸರ್ 400ರಿಂದ 450 ರೂಪಾಯಿ ಮಾರ್ಬೋದು ಸರ್. 500 ಮಟನೂ ಮಾರ್ಬೋದು ರೀ. ಹಾಂ ಸರ್.
ನಿಮ್ಮ ಕಡೆ ಏನಾದ್ರು ಬೈಬ್ಯಾಕ್ ವ್ಯವಸ್ಥೆ ಏನಾದ್ರು ಐತಾ?
ಬೈಬ್ಯಾಕ್ ವ್ಯವಸ್ಥೆ ಐತೆ ಸರ್ ನಮ್ಮ ಕಡೆ. ಆದ್ರೆ ನೀವು ಮಿನಿಮಮ್ ನಮ್ಮ ಕಡೆ 500ರಿಂದ 1000 ತೊಗೊಂಡ್ರೆ ನಾವು ಬೈಬ್ಯಾಕ್ ಆಪ್ಷನ್ ಕೊಡ್ತೇವೆ ಸರ್. ಹಾಂ ಸರ್, ನಮ್ಮ ಕಡೆ ಡೀಲರ್ಸ್ ಅದಾರ ಸರ್, ನಾವು ಡೈರೆಕ್ಟ್ ಕೊಡ್ತೇವೆ ಸರ್. ಯಾವುದು ಥರ್ಡ್ ಪಾರ್ಟಿ ಇರಂಗಿಲ್ಲ ಸರ್, ಏಜೆಂಟ್ ಇರಂಗಿಲ್ಲ ರೀ. ಇದ್ರ ನಡಕ್ಕೆ ನಾವೇ ಕಸ್ಟಮರ್ ಕಳಿಸ್ತೇವೆ ಸರ್ ಅಲ್ಲಿ. ಹಾಂ ಸರ್.
ಸರ್, ನಿಮ್ಮನ್ನ ಸಂಪರ್ಕ ಮಾಡ್ಬೇಕಂದ್ರೆ ಹೆಂಗೆ ಮಾಡ್ಬೇಕು?
ಸರ್, ನಾವು ಸಂಪರ್ಕ ಮಾಡ್ಬೇಕಂದ್ರೆ ಸರ್ ನಮ್ಮ ಮೊಬೈಲ್ ನಂಬರ್ 8095041650, ಈ ನಂಬರ್ಗೆ ಕಾಲ್ ಮಾಡಿರಿ ಸರ್. ನಾವು ಎನಿ ಟೈಮ್ ನಿಮ್ಗೆ ರೆಸ್ಪಾನ್ಸ್ ಮಾಡ್ತೀವಿ. ಆಮೇಲೆ ನಿಮ್ದು ಏನೇ ಕೋಳಿಗೆ ಏನಾರ ಪ್ರಾಬ್ಲಮ್ ಆಗಕತ್ತಪ್ಪ ಅಂತಂದ್ರೆ, ಆಮೇಲೆ ಅವಕ್ಕೆ ಮೆಡಿಸನ್ ಏನು ಯಾವ ರೀತಿ ಕೊಡಬೇಕು, ಏನು ಕೊಡಬೇಕು, ಅವಕ್ಕೆ ಹೆಂಗೆ ಮೇಂಟೆನೆನ್ಸ್ ಮಾಡಬೇಕು, ಅವ್ನ ಹೆಂಗೆ ಕಾಳಜಿ ಮಾಡಬೇಕು, ಡೇ ಒನ್ ಮರಿ ಹಾಕೊಳಕತ್ತಿದ್ರೆ ನಿಮ್ಗೆ ಹೆಂಗೆ ಕಾಳಜಿ ಮಾಡ್ಬೇಕು, ಹೊಳ್ಳಿ ಅವನು ತಿಂಗಳ ಮರಿ ಆದ್ಮೇಲೆ ಹೆಂಗೆ ಕಾಳಜಿ ಮಾಡ್ಬೇಕು, ಏನು ಮಾಡ್ಬೇಕು ಎಲ್ಲ ತಿಳಿಸ್ಕೊಡ್ತೀವಿ ಸರ್. ನೀವು ಕಾಲ್ ಮಾಡಿರಿ ಸರ್.
ಸರ್, ಇದು ಫಾರ್ಮ್ ಅಡ್ರೆಸ್?
ಸರ್, ನಮ್ಮ ಫಾರ್ಮ್ ಅಡ್ರೆಸ್ ಧಾರವಾಡ ಜಿಲ್ಲಾ, ಹುಬ್ಳಿ ತಾಲೂಕು, ಉಣಕಲ್ ಗ್ರಾಮ, ಸಾಯಿನಗರ್ಲಿಂತ್ರ 2 ಕಿಲೋಮೀಟರ್ ದೂರ ಐತೆ ಸರ್. ಜೈನ್ ಕಾಲೇಜ್ ಬಾಜುಕ್ ಐತೆ ಸರ್, ಹೆಬ್ಬಳ್ಳಿ ರೋಡ್.
ಸರ್, ಮರಿಗಳ ವ್ಯಾಕ್ಸಿನೇಷನ್ ಆಗಿದ್ದು ಕೊಡ್ತೀರಾ ಆಗ್ಲಾರ್ದು ಕೊಡ್ತೀರಾ?
ಸರ್, ನಾವು ವ್ಯಾಕ್ಸಿನೇಷನ್ ಮಾಡೇ ಕೊಡ್ತೀವಿ ಸರ್. ಇವು ಟೋಟಲ್ 5 ವ್ಯಾಕ್ಸಿನೇಷನ್ ಆಗಿರ್ತಾವೆ ಸರ್ ಇವಕ್ಕೆ.
ಯಾವ ಥರ ಸರ್? ಹಾಂ.
ಒಂದೇದು ಫೋರ್ ಪ್ಲಾಸ್ ಅಂತ ಬರ್ತೈತೆ ಸರ್, ಅದು ಅಲ್ಲೇ ಹ್ಯಾಚರಿ ಒಳಗೆ ಆಗಿರ್ತೈತೆ ಸರ್ ಒಂದನೇ ವ್ಯಾಕ್ಸಿನ್. ಆಮೇಲೆ ಇಲ್ಲಿ ಮರಿಗಳು ಬಂದಾದ್ಮೇಲೆ ನಮ್ದು ಏನು ಬ್ರೂಡಿಂಗ್ ಸೆಟಪ್ ಎಲ್ಲ ಸೆಟ್ ಆದಮೇಲೆ 7 ದಿವ್ಸಕ್ಕೆ ಒಂದು ಮಾಡ್ತೀವಿ ಸರ್. B1 ಇಲ್ಲ F1 ಅಂತ ಬರ್ತೈತೆ ಸರ್, ಅದನ್ನು ಮಾಡ್ತೀವಿ ರೀ. ಅದಾದ್ಮೇಲೆ 14 ದಿವ್ಸಕ್ಕೆ ಒಂದು ಕೊಡ್ತೇವೆ ಸರ್, IBD ಅಂತ ಅದನ್ನೊಂದು ಕೊಡ್ತೀವಿ ರೀ. ನೆಕ್ಸ್ಟ್ 21 ದಿವ್ಸಕ್ಕೆ ಒಂದು ಕೊಡ್ತೇವೆ ಸರ್, ಲಸೋಟ ಅಂತ ಬರ್ತೈತೆ ಸರ್, ಅದು ನೀರೊಳಗೆ ಹಾಕಿ ಕೊಡ್ತೇವೆ ಸರ್. ಬಾಕಿ ಏನು 2 ವ್ಯಾಕ್ಸಿನೇಷನ್ ಅದಾವಲ್ಲ ಸರ್, ಒಂದು ಲೆಫ್ಟ್ ಒಂದು ರೈಟ್ ಕಣ್ಣಿಗೆ ಕೊಡ್ತೇವೆ ಸರ್ ನಾವು.
ಫೀಡ್ ಏನಾದರೂ ಕೊಡ್ತೀರಾ ಸರ್?
ಸರ್, ಇದು ಫೀಡ್ ಸರ್, ನೀವು ಬೆಳಗ್ಗೆ ಒಂದು ಟೈಮ್ ಪೂರಾ ಫೀಡರ್ನೆಲ್ಲ ತುಂಬಿಸಿ ಹೋಗ್ಬಿಟ್ಟಿದ್ರೆ ಅಂದ್ರೆ ಸರ್, ಮತ್ತೆ ನಿಮ್ಗೆ ಏನು ಪ್ರಾಬ್ಲಮ್ ಇರಂಗಿಲ್ಲ ಸರ್.
ಯಾವ ಥರ ಫೀಡ್ ಹಾಕ್ಬೇಕು ಯಾವ್ದು?
ಬಂದು ಈವ್ನಿಂಗ್ ಒಂದು ದಿವಸ ಎವರೇಜ್ ಗೊತ್ತಾಗ್ತೈತೆ ಸರ್ ನಿಮ್ಗೆ. ಅದು ಫೀಡೆಲ್ಲ ತುಂಬಿಸ್ಕೊಂಡು ಹೋಗಿ ಮಾರನೇ ದಿವಸ ತುಂಬಿಸ್ಬೇಕು ಸರ್ ಮತ್ತೆ ಹೊಳ್ಳಿ. ಆಮೇಲೆ ಇನ್ನೊಂದು ಏನಂದ್ರೆ ಸರ್, ನಮ್ಮ ಕಡೆ ಮೆಡಿಸನ್ ಸಪ್ಲೈನೂ ಐತೆ ಸರ್. ನಾವು ಆಲ್ ಓವರ್ ಕರ್ನಾಟಕ ಮೆಡಿಸನ್ ಸಪ್ಲೈನೂ ಮಾಡ್ತೀವಿ ರೀ. ಹೊಳ್ಳಿ ಏನೋ ಫೀಡ್ ಬೇಕಾತಪ್ಪ ಅಂತಂದ್ರು ನಾವು ಕಸ್ಟಮರ್ ಮರಿ ಏನು ಕೊಡ್ತಿರ್ತೇವಲ್ಲ, ಅವಾಗ ಫೀಡನ್ನು ಒಯ್ದು ಕೊಡ್ತೇವೆ ಸರ್. ಅದ್ರದ್ದು ಎಕ್ಸ್ಟ್ರಾ ಚಾರ್ಜ್ ಆಗ್ತೈತೆ ಸರ್, ಮೆಡಿಸನ್ ಮತ್ತು ಫೀಡಿನ ಸರ್.
ಫೀಡಿಂದ.
ಹಾಂ ಸರ್.
ಸರ್, ನಿಮ್ಮ ಕಡೆ ಬುಕ್ಕಿಂಗ್ ಯಾವ ರೀತಿ ನಾವು ಮಾಡ್ಕೋಬೇಕು?
ಸರ್, ನಮ್ಮ ಕಡೆ ಬುಕ್ಕಿಂಗ್ ಹೆಂಗೆ ಇರ್ತೈತೆ ಅಂದ್ರೆ ಸರ್, ನಾವು ಕೇಳ್ತೇವೆ ಸರ್ ಕಸ್ಟಮರ್ಗೆ ಎಷ್ಟು ಮರಿ ಬೇಕಂತಂದು. ಆ ಮರಿ ಮೇಲೆ ನಾವು ಅಡ್ವಾನ್ಸ್ ಹಾಕಿಸ್ಕೋತೇವೆ ಸರ್ ಫಸ್ಟ್ಗೆ. ಈಗ ತಿಳ್ಕೊರ್ಸಿ ಒಂದು 500 ಮರಿ ಹಾಕೊಳಕತ್ರ ಅವ್ರು, ಆ 500 ಮರಿಗೆ ನಾವು 10,000 ರೂಪಾಯಿ ಅಡ್ವಾನ್ಸ್ ಇಸ್ಕೋತೇವೆ ಸರ್. ಅಡ್ವಾನ್ಸ್ದ ಡೇಟ್ ಮತ್ತು ಇನ್ನೊಂದು ಏನಂದ್ರೆ ಮರಿ ಬರೋ ಡೇಟ್, ಮರಿ ಬಂದ ಡೇಟಿಂದ ನಿಮ್ಗೆ 27ರಿಂದ 28 ದಿವಸ ಮಟ್ಟ ನೀವು ಡೆಲಿವರಿ ಕೊಡ್ತೇವೆ ಸರ್. ನಾವು ಒಂದು ತಿಂಗಳದ ಮರಿ ಕೊಡ್ತೇವೆ ನಿಮ್ಗೆ.
ಹ್ಞೂ ಹ್ಞೂ
ಹಾಂ ಸರ್, ಅಡ್ವಾನ್ಸ್ ಪೇಮೆಂಟ್ ಮಾಡ್ಬೇಕು ಸರ್.
ಹ್ಞೂ.
ಅಂದ್ರೆ ಬುಕ್ಕಿಂಗ್ ಇರ್ತಾವ್ರಿ, ಅಲ್ಲಿ ಮಟ್ಟ ಸ್ಟಾಕ್ ಇರಂಗಿಲ್ಲ ಸರ್ ನಮ್ಮ ಕಡೆ.
ಅಂದ್ರೆ ಬುಕ್ಕಿಂಗ್ ಮಾಡ್ಕೊಂಡ್ರೆ ಅನುಕೂಲ ಆಗುತ್ತೆ.
ಹಾಂ ಸರ್, ಬುಕ್ಕಿಂಗ್ ಮಾಡ್ಕೊಂಡ್ರೆ ಅನುಕೂಲ ಸರ್.
ಹ್ಞೂ
ಇನ್ನೊಂದು ಏನಂದ್ರೆ ಸರ್, ನಾವು ಲಾರ್ಜ್ ಕ್ವಾಂಟಿಟಿ ಮಾಡಂಗಿಲ್ಲ ಸರ್.
ಹ್ಞೂ
10,000 ಮಾಡಿದೆ, 15,000 ಮಾಡಿದೆ, 5,000ನು ಮಾಡಿದ್ದೆ ಮಾಡಂಗಿಲ್ಲ ಸರ್. ಲಿಮಿಟೆಡ್ ಸ್ಟಾಕ್ ಸರ್ ನಮ್ಮ ಕಡೆ. 3,000ರಿಂದ 3,500 ಅಷ್ಟೇ ಮಾಡ್ತೇವೆ ಸರ್ ನಾವು. ನಮ್ಮ ಶೆಡ್ ಎಷ್ಟು ಹಿಡಿದಿದ್ದಲ್ಲ ಸರ್ ಅಷ್ಟು ಮಾಡ್ತೇವೆ ಸರ್. ಹೊರಗಿನ ಮರಿ ತಂದು ಕೊಡಂಗಿಲ್ಲ ಸರ್ ನಾವು.
ಹ್ಞೂ ಹ್ಞೂ
ನಮ್ಮ ಏನು ಬೆಳೆಸಿರ್ತೀವಲ್ಲ ಸರ್ ಅಷ್ಟೇ ಕೊಡ್ತೀವಿ ರೀ. ಯಾಕಂದ್ರೆ ಹೊರಗಿನ ಮರಿ ಏನು ಮಾಡಿರ್ತಾರೋ ಗೊತ್ತಿರಂಗಿಲ್ಲ ಸರ್ ನಮ್ಗೆ. ಹಾಗಾಗಿ ಹೊರಗಿನ ಮರಿ ಕೊಡಂಗಿಲ್ಲ ಸರ್ ನಾವು.
ಹ್ಞೂ. ಎಲ್ಲ ವ್ಯಾಕ್ಸಿನೇಷನ್ ಆಗಿದ್ದ.
ವ್ಯಾಕ್ಸಿನೇಷನ್ ಆಗಿದ್ದು ನಮಗೆ ಗ್ಯಾರಂಟಿ ಇರ್ತಾವೆ ಸರ್. ನಮ್ಮ ಮರಿ ನಮಗೆ ಗ್ಯಾರಂಟಿ ಇರ್ತಾವೆ ರೀ, ಅಂಥವು ಅಷ್ಟೇ ಕೊಡ್ತೇವೆ ಸರ್ ನಾವು. ಬಾಕಿ ಮರಿ ಕೊಡಂಗಿಲ್ಲ ಸರ್. ಬೇರೆ ಕಡೆ ಅಂದ್ರೆ ತಂದು ಕೊಡಂಗಿಲ್ಲ ಸರ್. ಇದಕ್ಕೆ ನಡಕ್ಕೆ ಏನು ಏಜೆಂಟ್ ಇಲ್ಲ ಸರ್, ಮೀಡಿಯೇಟ್ರ್ ಇಲ್ಲ ರೀ, ಎಲ್ಲ ನಾವೇ ಸರ್. ನಮ್ದ ಸಂಸ್ಥೆಯಿಂದ ಬೆಳೆಸ್ಕೊಟ್ಟ ಮರಿಗಳನ್ನ ಕೊಡ್ತೀವಿ ಹೊರತು ಬಾಕಿ ಕಡೆಯಿಂದ ತಂದು ಕೊಡಂಗಿಲ್ಲ ಸರ್. ಈಗ ಒಬ್ಬರು 10 ಕಮ್ಮಿ ಬಿದ್ವು ಅಂದ್ರೆ ಸರ್, 10 ಕಮ್ಮಿ ಬಿದ್ರೆ ಸರ್ ನಮ್ಮ ಕಡೆ ಎಷ್ಟೈತೆ ಸರ್ ಇಷ್ಟ ತಗೋರಿ, ನಾವು ಬಾಕಿ ಕಡೆ ಅಡ್ಜಸ್ಟ್ ಆಗಿಲ್ಲ ಸರ್ ಅಂತ ಹೇಳ್ಕೊಡ್ತೀವಿ ಸರ್. ನಾವು ಅಡ್ಜಸ್ಟ್ ಮಾಡೋಕ್ಕೂ ಹೋಗೋದಿಲ್ಲ ಸರ್.
ಹ್ಞೂ.
ಹಾಂ ಸರ್.